Hubballi ಪ್ರಕರಣದ ಬಗ್ಗೆ ಅಮಿತ್ ಶಾ, ಮೋದಿ ಮಾತಾಡಿದ್ರು. ಪ್ರಜ್ವಲ್ ಕೇಸ್ ಬಗ್ಗೆ ಬಿಜೆಪಿ ಅವರು ಯಾಕೆ ಮಾತಾಡ್ಲಿಲ್ಲ? ಅಮಿತ್ ಶಾ, ನಡ್ಡಾ, ಜೋಶಿ ಯಾಕೆ ಹಾಸನಕ್ಕೆ ಕಾಲಿಡ್ತಿಲ್ಲ ಕೇಳಿ. ಹಾಸನಕ್ಕೆ ಹೋದ್ರೆ ಇವರಿಗೆ ಕಲ್ ತೆಗೆದುಕೊಂಡು ಹೊಡಿತಾರೆ. ಇಂಥವರ ಜೊತೆ ಮೈತ್ರಿ ಮಾಡಿಕೊಂಡಿದ್ದಕ್ಕೆ ಜನ ಕಲ್ಲು ಹೊಡಿತಾರೆ. ವಿಜಯೇಂದ್ರ, ಆರ್ ಅಶೋಕ್ ಎಲ್ಲಿ ನಾಪತ್ತೆಯಾಗಿದ್ದೀರಾ? ಪದೇ ಪದೇ ಡಿಕೆಶಿ ವಿರುದ್ಧ ಮಾತಾಡ್ತೀರಿ, ತಿಮಿಂಗಲ ಅಂತೀರಿ. ಮೊದಲು ನಿಮ್ಮ ಮೈತ್ರಿ ಪಕ್ಷ ಜೆಡಿಎಸ್ ಬಗ್ಗೆ ಮಾತಾಡಿ. ದೋಸ್ತಿ ಪಡೆ ವಿರುದ್ಧ Priyank Kharge ಮುಗಿಬಿದ್ದಿದ್ದಾರೆ.
ವ ಇಲ್ಲಿ ಯಾಕೆ ಹಿಂದೆ ಜರುಗ್ತಾ ಇದ್ದಾರೆ? ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅಮಿತ್ ಶಾ ಅವರು? ಇವ ಈ ಹುಬ್ಳಿ ಪ್ರಕರಣದಲ್ಲಿ ಅಮಿತ್ ಶಾ ಅವ್ರು ಹೋಗಿ ಮನೆಗೆ ಭೇಟಿಯಾಗಿಲ್ವೇನ್ರಿ? ಜೆ ಪಿ ನಡ್ಡಾ ಅವ್ರು ಹೋಗಿಲ್ವಾ? ಪ್ರಹ್ಲಾದ್ ಜೋಶಿ ಅವ್ರು ಹೋಗಿಲ್ಲ? ಯಾಕೆ ಹಾಸನಿಗೆ ಕಾಲಿಡ್ತಾ ಇಲ್ಲ ಇವರು? ಅಷ್ಟೇನು ಭಯ ಇವರಿಗೆ? ಹೋಗ್ಬೇಕಲ್ಲ, ಸಂತಾಪ ಹೇಳ್ಬೇಕಲ್ಲ, ಡಿ ಸಂತ್ರಸ್ತರಿಗೆ ಹೇಳ್ಬೇಕು, ನೀವು ವರಿ ಮಾಡಬೇಡಿ, ರಾಜ್ಯ ಸರ್ಕಾರ ಇದೆಯೋ ಇಲ್ವೋ ಕೇಂದ್ರ ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಹೇಳಿದಾರಾ? ಯಾಕೆ ಹೇಳಿಲ್ಲ? ಅಲ್ಲಿ ಹೋದರೆ ಅವರಿಗೆ ಕಲ್ಲು ತೊಗೊಂಡು ಹೊಡಿತಾರೆ, ಇಂಥವ್ರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀರಾ ಅಂತ. ವೇರ್ is ಹೋಗಿ ಭೇಟಿ ಆಗ್ಬೇಕಲ್ಲ. ಆಮೇಲೆ ಹುಬ್ಳಿ ಪ್ರಕರಣದಲ್ಲಿ ಎಷ್ಟು ಆಸಕ್ತಿ ತೋರಿಸಿದ್ರು ಇಲ್ಲಿ ನಮ್ಮ ರಾಜ್ಯ ಬಿ ಜೆ ಪಿಯವರು, ಹುಬ್ಳಿ ಪ್ರಕರಣ ಇಲ್ಲಿ ಹಾಸನ ಪ್ರಕರಣದಲ್ಲಿ ಯಾಕಿಲ್ಲ? ಯಾಕೆ ಪ್ರತಿಭಟನೆಗಳಿಲ್ಲ? ಯಾಕೆ ತಾಲೂಕು ಎಲ್ಲ ವೃತ್ತದಲ್ಲೂ ಅವಾಗ ಅಸೆಂಬ್ಲಿ ಚುನಾವಣೆ ಇದ್ದಾಗ ಎಲ್ಲ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಪ್ರತಿಭಟನೆ ಮಾಡಿದ್ರಲ್ಲ, ಎಲ್ರಿ ವಿಜೇಂದ್ರ ಅವರೇ, ಎಲ್ಲಿ ಕಾಣ ಎಲ್ಲಿ ನಾಪತ್ತೆ ಆಗಿದ್ದೀರಾ ನೀವು? ಅಶೋಕಣ್ಣ ನೀವು ಗಾಯಬಾಗ್ಬಿಟ್ಟಿದ್ದೀರಲ್ಲ, ಎಲ್ಲಿದ್ದೀರಾ ತಾವೆಲ್ಲ? ಯಾಕೆ ಇದ್ರ ಬಗ್ಗೆ ಚರ್ಚೆನೇ ಇಲ್ಲ? ಮತ್ತು ಪದೇ ಪದೇ ಶಿವಕುಮಾರ್ ಅವರು ಮಹಾನಾಯಕರು, ತಿಮಿಂಗಳು, ಇಷ್ಟೇನಾ ಬಿ ಜೆ ಪಿಯವ್ರ ಬಗ್ಗೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.